ಈಗ ಮುಖ್ಯಮಂತ್ರಿಗಳು ಜೈಲ್ಗೆ ಹೋಗಿಲ್ವಾ? ಎಷ್ಟು ಜನ ಹೋಗಿಲ್ಲ ಅಂದ್ರೆ ಬರೀ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಿಲ್ಲ ಸಿದ್ದರಾಮಯ್ಯ, ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ ಅಡ್ಜಸ್ಟ್ಮೆಂಟ್ ಕರಪ್ಷನ್ ಮಾಡ್ತಿದ್ದಾರೆ ಮೈಸೂರಲ್ಲಿ.
ಹ್ಮ್
ಇವತ್ತು ಮೈಸೂರು ಬಹುಕೋಟಿ ಮೂಡ ಹಗರಣ ನಡೀತಾ ಇದೆ, ಇದರ ಎಲ್ಲ ಪಾಲುದಾರರು ಮೂರು ಪಕ್ಷದವರಿದ್ದಾರೆ.
ಎಸ್
ಆದ್ರಿಂದ ಈ ಆಯೋಗ ರಚನೆ ಮಾಡಿದಾರಲ್ಲ ಪಿ ಎನ್ ದೇಸಾಯಿ ಆಯೋಗ, ಇದರಿಂದ ಏನೂ ಸಾಧ್ಯ ಇಲ್ಲ. ಐದು ಸಾವಿರ ಅಕ್ರಮ ವರ್ಗಾವಣೆ ಆಗಿರುವಂಥದ್ದನ್ನ ಪಿ ಎನ್ ದೇಸಾಯಿ ಅವರು ಆರು ತಿಂಗಳಲ್ಲಿ ಮಾಡೋಕ್ಕಾಗುತ್ತಾ ಅಂತ ಆದೇಶ ಬಂದಂತ ಮೂರನೇ ತಾರೀಕಿಗೆ ಮೈಸೂರು ವಿಸಿಟ್ ಮಾಡ್ತಾರೆ ಅವರು.
ಹ್ಮ್
ಎಲ್ಲಾ ಕಡತನೆಲ್ಲ ಪರಿಶೀಲನೆ ಮಾಡ್ತಾರೆ. ಆ ಪರಿಶೀಲನೆ ಮಾಡಿದಂಥ ವರದಿ ಎಲ್ಗೋಯ್ತು, ಅವ್ರು ಎಲ್ಲಿಗೋದ್ರು, ಅವ್ರು ಏನೇನು ವರದಿ ಮಾಡಿದ್ರು, ಅವ್ರ ವರದಿನ ಇವರು ಪಿ ಎನ್ ದೇಸಾಯಿ ಈ ಕೆಟಗರಿ ನಿವೇಶನಗಳ ಬಗ್ಗೆ ಅಕ್ರಮ ಕಾನೂನು ಬಾಹಿರವಾಗಿದೆ ಅಂತೇಳಿ ಹೈಕೋರ್ಟ್ ಆದೇಶದ ಮೇಲೆ ಒಂದು ನ್ಯಾಯಾಂಗ ತನಿಖೆಯನ್ನ ಮಾಡುತ್ತೆ.
ಇನ್ನು ಯಾಕೆ ಪಬ್ಲಿಕ್ ಬಿಟ್ಟಿಲ್ಲ ಅದನ್ನ?
ಆ ನ್ಯಾಯಾಂಗ ತನಿಖೆ ವರದಿನೇ ಈ ಸಿದ್ದರಾಮಯ್ಯನವ್ರು ಒಪ್ಪೋದಿಲ್ಲ.
ಓಕೆ, ಅವ್ರು ಯಾವಾಗ ಸೆಲೆಕ್ಟ್ ಆಗಿದ್ದಕ್ಕೆ ಅವಾಗ ಸಿದ್ದರಾಮಯ್ಯ ಹೊಡ್ಕೊಂಡ್ರು.
ಇಲ್ಲಾಂದ್ರೆ ಹೋಗಿದ್ದು ಧ್ವನಿ ಎತ್ತವ್ರು ಜಗದೀಶ್ ಶೆಟ್ಟರು ವಿಧಾನಸಭೆ ಒಳಗಡೆ ಎರಡ್ ಸಾವಿರದ ಹದಿನೆಂಟು ಎಲೆಕ್ಷನ್ ಟೈಮಲ್ಲಿ ಅದನ್ನ ಬಿಡುಗಡೆ ಮಾಡ್ತೀವಿ ಅಂತೇಳಿ ಕನ್ನಡ ಸ್ವತಂತ್ರ ಮಾಡಿದ್ರು.
ಹಾಂ ಹ್ಮ್
ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಅಧಿಕಾರಕ್ಕೆ ಬಂದವ್ರು ಯಾರು? ಇವ್ರು ಸರ್ಕಾರ ಇರೋವರೆಗೂ ಅದು ವರದಿ ಕೊಡೋದಕ್ಕಾಗಲ್ಲ. ಆಮೇಲೆ ಇನ್ನೊಂದು ಸರ್, ಆರೋಪಿಗೆ ಯಾರಾದ್ರೂ ವರದಿ ಕೊಟ್ಟರು ಒಪ್ತಾರ?
ಕರೆಕ್ಟ್.
ಆರ್ ಸಿದ್ದರಾಮಯ್ಯನವರ ಕುಟುಂಬದವರೇ ಆರೋಪಿ ಆಗಿದ್ದಾಗ ಅವ್ರಿಗೆ ಈ ವರದಿ ಕೊಟ್ಟರೆ ಇದು ಕ್ರಮಬದ್ಧವಾಗಿ ನ್ಯಾಯಬದ್ಧವಾಗಿ ಇದು ನಿಲ್ಲುತ್ತಾ?
ಕೊಟ್ರೆ ಆಗತ್ತಾ?
ನೋಡಿ ಸರ್, ಸಿ ಬಿ I ನಾವ್ ಹೇಳೋದು ಸಿ ಬಿ I ಆದ್ರೂ ಕೂಡ ನ್ಯಾಯಾಂಗದಿಂದ ನಿರ್ದೇಶಿತವಾದಂತಹ ಸಿ ಬಿ I ಆಗಬೇಕು.
ಹ್ಮ್ ಹ್ಮ್
ಆದರೆ ಸಿದ್ದರಾಮಯ್ಯ ಈ ಕುಣಿಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಎಲ್ಲ ಹುನ್ನಾರ, ಇದು ಮುಚ್ಚಿ ಹಾಕೋ ಹುನ್ನಾರ ಇದೆ, ಈ ದಾಖಲೆಗಳೆಲ್ಲ ಇದೆ.
ಓಕೆ ಎಸ್
ಆಮೇಲೆ ಇವ್ರು ಹೇಳ್ತಾರಲ್ಲ ಹಿಂದೆ ಹಾಗೇ ಇರಲಿಲ್ಲ ಅಂತ, ಹತ್ತೊಂಬತ್ತು ಜನಗಳು ಇವ್ರಿಗೆ ಇವ್ರ ಹೆಂಡತಿ ಹೆಸರು ಆಗೋಕ್ಕೂ ಮುಂಚೆನೇ ಹತ್ತೊಂಬತ್ತು ಜನರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಸೈಟ್ನ ಅಲಾಟ್ ಮಾಡಿದೆ.
ಹ್ಮ್
ಹಿಂದೆ ಎರಡ್ ಸಾವಿರದ ಮೂರು ಎರಡರಲ್ಲಿ ಕಾಲಮ್ ನಂಬರ್ ನೈನ್ ಟ್ವೆಲ್ ಅಲ್ಲಿ ಮೂಡಾ ಹೆಸರಿದೆ.
ಹ್ಮ್
ಅದಾದ್ಮೇಲೆ ಅವ್ರು ಬಾಮೈದವ್ರು ಕೊಟ್ಟರು ಅಂತ ಹೇಳ್ತಾರೆ. ಕ್ರಯ ಕ್ರಮಬದ್ಧವಲ್ಲದ ಕ್ರಯತ್ರ ಕ್ರಯಪತ್ರ ಇದೆ.
ಹ್ಮ್
ಕೃಷಿಯಿಂದ ಮಾಡಿ ಕೃಷಿ ಜಮೀನನ್ನ ಅನ್ಯಕ್ರಾಂತ ಆಗಿದ್ರು ಕೃಷಿ ಜಮೀನು ಅಂತೇಳಿ ದಾನಪತ್ರವಾಗಿದೆ.
ಹ್ಮ್
ಯಾವುದೂ ಸರಿಯಲ್ಲದ ಡಾಕ್ಯುಮೆಂಟ್ಸ್ನ ಅವತ್ತು ಮೌನವಾಗಿದ್ದು ಈಗ ಬಿ ಜೆ ಪಿ ಅವ್ರು ಕೊಟ್ಟರು ನಾವು ತಗೊಂಡ್ವಿ ಅಂದರೆ ಕಳ್ಳಮಲ್ಲ, ಯಾರು ಕಳ್ಳ ಯಾರಾದ್ರೂ ಸೇಟು ಮಾರಾಕಿದ್ರೆ ಸೇಟು ಹತ್ರ ಕಿತ್ಕೊ, ಸೇಟು ಕ್ರಮಬದ್ಧವಲ್ಲದ ಅದು ಕಾನೂನು ಬದ್ ಕಿತ್ಕೊ ಬರ್ತಾರೆ ಅವರು.
ಹೌದು, ಪೊಲೀಸರು ಕಿತ್ಕೊಂಡ್ಬಿಡ್ತಾರಲ್ಲ. ಹಾ
ಎಷ್ಟು ವರ್ಷ ಆದ್ರೂ ಮೂಡ ಹಗರಣದ ವಿಚಾರ ಬಯಲ್ಗೆಳೆದು ಸಾರ್ವಜನಿಕರ ಆಸ್ತಿಯನ್ನ ಸರ್ಕಾರ ಕೊಡಿಸಿ ಆರೋಪಿಗಳಿಗೆ ಶಿಕ್ಷೆ ಆಗೋ ನಿಟ್ಟಿನಲ್ಲೂ ಕೂಡ ಕೆ ಆರ್ ಎಸ್ ಪಕ್ಷ ಹೋರಾಟ ಮಾಡ್ತೀವಿ. ಅದ್ರ ಜೊತೆ ಕೆ ಆರ್ ಎಸ್ ಪಕ್ಷದ ಒಬ್ಬ ಎಮ್ ಎಲ್ ಎ ಕೂಡ ಅಸೆಂಬ್ಲಿ ಒಳಗಡೆ ಇದ್ದಿದ್ರೆ ಆ ಮೂರು ಜನ ಭ್ರಷ್ಟ ಪಕ್ಷಗಳಿಗೆ ತಕ್ಕವಾದಂಥ ಉತ್ತರವನ್ನು ಕೊಟ್ಟು ಇದನ್ನ ಬಯಲ್ಗೆಳೀತಾ ಇದ್ರು. ಯಾರು ಕ್ಲೀನ್ ಇಟ್
ಇಲ್ಲ, ಯೋಗ್ಯರನ್ನ ಆಯ್ಕೆ ಮಾಡೋಷ್ಟು. ಸೊ
ದಯವಿಟ್ಟು ನಾವು ಮುಖ್ಯಮಂತ್ರಿ ಮೇಲೆ ಆಗ್ಬೇಕಂತಾನೆ ಈಗ ಹೋರಾಟ ಮಾಡ್ತಾ ಇರೋದು. ಮುಖ್ಯಮಂತ್ರಿ ಆರೋಪಿ ಸ್ಥಾನದಲ್ಲಿ ಇರಲೇಬೇಕು. ಈಗ ಅದು ಸಾಬೀತಾದ್ರೆ ಮುಖ್ಯಮಂತ್ರಿನೂ ಜೈಲ್ಗೆ ಹೋಗ್ಬೇಕು. ಸಿದ್ದರಾಮಯ್ಯನವ್ರು ಹೋದ್ರೆ ಏನು ಸಾರ್ವಜನಿಕ ಆಸ್ತಿ ಉಳಿಸೋದಕ್ಕೆ ಹೋಗಿಲ್ಲ ಇವರು, ಸಾರ್ವಜನಿಕದ ಆಸ್ತಿ ನಮ್ದು ಅಂತ ಹೋಗ್ತಾ ಇದಾರಲ್ಲ, ಆ ದೃಷ್ಟಿಕೋನದಿಂದ ಸಿದ್ದರಾಮಯ್ಯನವ್ರು ಹೋಗ್ತಾರೆ.
ಎಸ್, ಮೂಡ ಹಗರಣ, ಬಹುಕೋಟಿ ಹಗರಣ, ಇಲ್ಲಿವರೆಗೂ ತನಿಖೆಗೆ ಬಂತು, ಯಾವ್ಯಾವ ಫೈಲ್ಗಳು ಎತ್ಕೊಂಡು ಹೋದ್ರು? ಇನ್ನು ಸಿದ್ದರಾಮಯ್ಯವರು ಹೇಳ್ತಾರೆ ನಾನು ಇಲ್ಲ, ನಾನು ತನಿಖೆಗೆ ವಹಿಸಿರಿ ಅನ್ನುವಂಥದ್ದು. ನಿಜಕ್ಕೂ ಕೂಡ ಈ- ಈ ತನಿಖೆಗೆ ಒಂದು ತಾರ್ಕಿಕ ಅಂತ್ಯ ಆಗುತ್ತಾ? ಹೇಳಿ ರವಿ, ಏನಾಯ್ತು? ನಿಜವಾಗ್ಲೂ ಕೂಡ ಈ ಎಂಕ್ವೈರಿ ನಡೆಯುತ್ತಾ?
ಈಗ ಸಿದ್ದರಾಮಯ್ಯನವರು ಕಣ್ಣೆರಸುವ ಒಂದು ತಂತ್ರವನ್ನ ಮಾಡ್ತಾ ಇದ್ದಾರೆ. ಹಿಂದೆ ಇದೇ ರೀತಿ ಆಯೋಗಗಳನ್ನ ರಚನೆ ಮಾಡಿದ್ರು. ಇವ್ರ ಮೇಲೆ ಬಂದಿದಂತ ಅರ್ಕಾವತಿ ರೀಡು ಹಗರಣ ಎರಡ್ ಸಾವಿರದ ಹದಿನೈದರಲ್ಲಿ ಜಗದೀಶ್ ಶೆಟ್ಟರು ವಿಧಾನಸಭೆ ಒಳಗಡೆ ಮಂಡಿಸಿದ್ರು, ಸಿದ್ದರಾಮಯ್ಯನವರು ಐನೂರ ಐವತ್ತು ಎಕರೆಗಿಂತ ಹೆಚ್ಚಾಗಿ ಅರ್ಕಾವತಿ ಬಡಾವಣೆಯಲ್ಲಿ ಕಾನೂನು ಬಾಹಿರವಾಗಿ ಡಿನೋಟಿಫೈ ಮಾಡಿದ್ದಾರೆ ಅಂತ. ಈ ವಿಚಾರದಲ್ಲಿ ಇದೇ ಸಿದ್ದರಾಮಯ್ಯನವರು ಕೆಂಪಣ್ಣನವರ ಆಯೋಗವನ್ನು ರಚನೆ ಮಾಡಿದ್ರು. ಆಗ ನಿವೃತ್ತ ನ್ಯಾಯಾಧೀಶರಾಗಿದ್ರು ಕೆಂಪಣ್ಣವರು. ಆ ವರದಿನ ವಿಧಾನಸಭೆಯಲ್ಲೇ ಮಂಡನೆ ಮಾಡೋಕ್ಕಾಗ್ಲಿಲ್ಲ.
ಹ್ಮ್ ಹ್ಮ್
ಈ ವಿಚಾರವಾಗಿ ವಿಧಾನಸಭೆಯಲ್ಲಿ ಮನ್ನಣೆ ಮಾಡಲಿಲ್ಲ ಅಂತ ಆರು ತಿಂಗಳು ಟೈಮು. ಇದೇ ರೀತಿ ಈಗ ಪಿ ಎನ್ ದೇಸಾಯಿ ಅವ್ರನ್ನ ಏನು ಮೈಸೂರು ಬಹುಕೋಟಿ ಮೂಡ ಹಗರಣದಲ್ಲಿ ಇವರು ಏಕ ಸದಸ್ಯರಾಗಿ ಇವರು ಆಯ್ಕೆ ಮಾಡಿದ್ದಾರೆ ನಿವೃತ್ತ ನ್ಯಾಯಾಧೀಶ. ಅದೇ ರೀತಿ ಕೆಂಪಣ್ಣನ್ ಮಾಡಿದವರು ಇದೇ ಸಿದ್ದರಾಮಯ್ಯನವರು.
ಹ್ಮ್
ವಿಧಾನಸಭೆಯಲ್ಲಿ ಇದನ್ನ ಮನ್ನಣೆ ಮಾಡಬೇಕು ಅಂತೇಳಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಹಾಕೊಂಡು ಹೋಗಿದ್ರು.
ಹ್ಮ್
ಅವ್ರು ಯಾರು ಅಂತ ಹೇಳಿದ್ರೆ ಬೆಂಗಳೂರು ಸಾರ್ವಜನಿಕ ಹೊಣೆಗಾರಿಕಾ ಸಮಿತಿ ಅಂತೇಳಿ ಒಂದು ತಂಡ, ಬೆಂಗಳೂರು ಹೊಣೆಗಾರಿಕಾ ಸಾರ್ವಜನಿಕ ಸಮಿತಿ ತಂಡ ಪಿ ಎ ಎಲ್ ಹಾಕೊಂಡು ವಿಧಾನಸಭೆ ಒಳಗಡೆ ಇದನ್ನ ಮನ್ನಣೆ ಮಾಡಲೇಬೇಕು ವರದಿನ ಅಂತ ಹೇಳಿದ್ರು.
ಹ್ಮ್
ಎರಡ್ ಸಾವಿರದ ಹದಿನೈದರಲ್ಲಿ ಹಗರಣದ ವಿಚಾರಣೆ ಕೊಟ್ಟವರು ಎರಡ್ ಸಾವಿರದ ಹದಿನೆಂಟು ಮೂರು ವರ್ಷ ಆದ್ರೂ ಕೂಡ ಸಮರ್ಪಕವಾಗಿ ಇವರು ಕೊಡೋಕ್ಕಾಗ್ಲಿಲ್ಲ.
ಓಕೆ.
ಇದನ್ನ ಧ್ವನಿ ಎತ್ತವ್ರು ಯಾರು? ಜಗದೀಶ್ ಶೆಟ್ಟರು ವಿಧಾನಸಭೆಯಲ್ಲಿ ಎತ್ತಿದ್ರು. ತದನಂತರ ಬಿಜೆಪಿ ಸರ್ಕಾರ ಬರೋದ್ರು ಬಂದ್ರು ಕೂಡ ಜಗದೀಶ್ ಶೆಟ್ಟರ್ ಆಗ್ಲಿ, ಯಡಿಯೂರಪ್ಪ ಆಗ್ಲಿ, ಬೊಮ್ಮಾಯಿ ಆಗ್ಲಿ ಧ್ವನಿ ಎತ್ತಲಿಲ್ಲ.
ಹ್ಮ್ ಹ್ಮ್
ಇದೇ ಕುಮಾರಸ್ವಾಮಿ ಮಾತೆತ್ತರೆ ಅರ್ಕಾವತಿ ಬಡಾವಣೆ ವಿಚಾರವಾಗಿ ಮಾತಾಡ್ತಿದ್ರು ಸಿದ್ದರಾಮಯ್ಯ ವಿರುದ್ಧ, ಅವರು ಧ್ವನಿ ಎತ್ತಲಿಲ್ಲ. ಇವತ್ತು ಮೈಸೂರು ಬಹುಕೋಟಿ ಮೂಡ ಹಗರಣ ನಡೀತಾ ಇದೆ, ಇದರ ಎಲ್ಲಾ ಪಾಲುದಾರರು ಮೂರು ಪಕ್ಷದವರಿದ್ದಾರೆ.
ಎಸ್
ಆದ್ರಿಂದ ಈ ಆಯೋಗ ರಚನೆ ಮಾಡಿದಾರಲ್ಲ ಪಿ ಎನ್ ದೇಸಾಯಿ ಆಯೋಗ, ಇದರಿಂದ ಏನೂ ಸಾಧ್ಯ ಇಲ್ಲ. ಐದು ಸಾವಿರ ಅಕ್ರಮ ವರ್ಗಾವಣೆ ಆಗಿರುವಂಥದ್ದನ್ನ ಪಿ ಎನ್ ದೇಸಾಯಿ ಅವರು ಆರು ತಿಂಗಳಲ್ಲಿ ಮಾಡೋಕ್ಕಾಗತ್ತಾ?
ಹ್ಮ್
ಒಂದು ಕ್ವಶನ್ ಹಿಂಗಿದೆ ನೋಡಿ. ಇದ್ರ ಹಿಂದೆ ವೆಂಕಟಾಚಲ ಅಂತೇಳಿ ಇಬ್ರು I A S officer ಮತ್ತು ಲತಾ ಎಲ್ಲ ಟೀಮನ್ನ ಇದೇ ನಗರಾಭಿವೃದ್ಧಿ ಇಲಾಖೆ ಮತ್ತು ಸಿ ಎಂ ಅವ್ರ ತನಿಖಾದೇಶದಲ್ಲಿ ಎರಡು ಜುಲೈ ಎರಡು ಲಾಸ್ಟ್ ತಿಂಗಳು, ಇದೇ ತಿಂಗಳು ಎರಡನೇ ತಾರೀಕಲ್ಲಿ ಒಂದು ಆಯೋಗನ ರಚನೆ ಮಾಡುತ್ತೆ, ಮೈಸೂರು ಮೂಡ ಹಗರಣವನ್ನ ತನಿಖೆ ಮಾಡಿ ಅಂತ. ಆ ಆಯೋಗ ಏನಾಯ್ತು? ಅದನ್ನ ಕೊಲ್ಯಾಪ್ಸ್ ಮಾಡ್ದೇನೆ ಈ ಆಯೋಗವನ್ನು ಹೇಗೆ ತಂದ್ರು?
ಹ್ಮ್ ಹ್ಮ್
ಮತ್ತೆ ಅದು ಎರಡನೇ ತಾರೀಕು ಬಂದಂತ ಆದೇಶ ಬಂದಂತ ಮೂರನೇ ತಾರೀಕಿಗೆ ಮೈಸೂರು ವಿಸಿಟ್ ಮಾಡ್ತಾರೆ ಅವರು.
ಹ್ಮ್
ಎಲ್ಲಾ ಕಡತನೆಲ್ಲ ಪರಿಶೀಲನೆ ಮಾಡ್ತಾರೆ. ಆ ಪರಿಶೀಲನೆ ಮಾಡಿದಂತ ವರದಿ ಎಲ್ಗೋಯ್ತು?
ಕರೆಕ್ಟ್.
ಅವ್ರು ಎಲ್ಲಿಗೋದ್ರು? ಅವ್ರು ಏನೇನು ವರದಿ ಮಾಡಿದ್ರು? ಅವ್ರ ವರದಿನ ಇವರು ಪಿ ಎನ್ ದೇಸ್ ಸಾರ್ವಜನಿಕವಾಗಿ ಗೊಳಿಸಿಲ್ಲ.
ಇನ್ನು ಯಾಕೆ ಪಬ್ಲಿಕ್ ಬಿಟ್ಟಿಲ್ಲ ಅದನ್ನ? ಕೊಡಲ್ಲ. ಹಾ, ಆ ವರದಿಲಿ ಏನಿದೆ ಅಂತಾನೆ ಗೊತ್ತಿಲ್ಲ.
ಮತ್ತೆ ಗೊತ್ತಿಲ್ಲ. ಈ ಈ ಆಯೋಗ ಮಾಡೋ ಆಯೋಗದಲ್ಲಿ ನೋಟಿಫಿಕೇಶನ್ ಮಾಡಿದಾರಲ್ಲ, ಆದೇಶ ಮಾಡಿದಾರಲ್ಲ, ಅದರಲ್ಲೂ ಕೂಡ ಅದನ್ನ ಮೆನ್ಷನ್ನೇ ಮಾಡಿಲ್ಲ.
ಹ್ಮ್
ಏನಂತ ಆಯೋಗ ರಚನೆ ಮಾಡಿದ್ವಿ, ಅದು ಸರಿಯಾಗಿ ಮಾಡ್ಲಿಲ್ವೋ, ಮಾಡ್ತೋ ಇಲ್ಲ, ಈ ಥರ ಅದನ್ನು ವರದಿ ತಗೊಂಡಿದ್ದೀವಿ ಅಂತ.
ಹ್ಮ್ ಹ್ಮ್
ಸಿದ್ದರಾಮಯ್ಯನವ್ರಿಗೆ ಇದು ಹೊಸ್ತಲ್ಲ. ಇನ್ನೊಂದು ಕೇಳ್ತಾ ಇರ್ತಾರೆ ಸಾರ್ವಜನಿಕ, ನಿವೃತ್ತ ನ್ಯಾಯಾಧೀಶರ ಹತ್ರ ತನಿಖೆ ಮಾಡಿಸ್ತಾ ಇದ್ರೆ ವೆಲ್ ಅಂಡ್ ಗುಡ್ ಅಂತಾರೆ. ಅದ್ರ ಬಗ್ಗೆ ನಾನು ಕೆಲವೊಂದು ಹೇಳ್ತೀನಿ. ಜಿ ಕೆಟಗರಿ ನಿವೇಶನಗಳ ಬಗ್ಗೆ ಅಕ್ರಮ ಕಾನೂನು ಬಾಹಿರವಾಗಿದೆ ಅಂತೇಳಿ ಹೈಕೋರ್ಟ್ ಆದೇಶದ ಮೇಲೆ ಒಂದು ನ್ಯಾಯಾಂಗ ತನಿಖೆಯನ್ನ ಮಾಡುತ್ತೆ. ಆ ನ್ಯಾಯಾಂಗ ತನಿಖೆ ವರದಿನೇ ಈ ಸಿದ್ದರಾಮಯ್ಯನವ್ರು ಒಪ್ಪೋದಿಲ್ಲ.
ಹ್ಮ್
ಅವ್ರಿಗೆ ಸರ್ಕಾರ ಕೇಳೋದನ್ನ ನೇಮಕ ಮಾಡಿದಂತಾನೆ ಇವರು ಒಪ್ಪಿರೋದಿಲ್ಲ, ಅವರು ನ್ಯಾಯಾಧೀಶರು. ಒಂದು ಭಟ್ಕಳದ ಶಾಸಕ ಚಿತ್ರರಂಜನ್ ಚಿತ್ತರಂಜನ್ ವಿಚಾರದಲ್ಲಿ ನ್ಯಾಯಮೂರ್ತಿ ರಾಮಚಂದ್ರಯ್ಯ ಅಂತ ನಿವೃತ್ತ, ಅವ್ರ ವರದಿನ ವಿಧಾನಸಭೆಯಲ್ಲಿ ಮನ್ನಣೆ ಮಾಡಲ್ಲ. ಅವ್ರನ್ನು ಆಯೋಗದ ಮಾಡಿದ್ರು, ಇದೇ ರೀತಿ ಎನ್ಕ್ವೈರಿ ಮಾಡಿದ್ರು, ಮಾಡಲಿಲ್ಲ. ಇದು ಮುಂದುವರೆದದ್ದು ಬಿ ಎಂ ಐ ಸಿ ಯೋಜನೆ ವಿಚಾರದಲ್ಲಿ ಇದೇ ಬಿ ಎಂ ಇದು ಟಿ ಬಿ ಜಯಚಂದ್ರ ನೇತೃತ್ವದಲ್ಲಿ ಆದಂಥ ಆಯೋಗದಲ್ಲಿ ಅದು ಕೂಡ ವರದಿ ಆಗಲಿಲ್ಲ. ಇದಕ್ಕಿಂತ ಹೆಚ್ಚಾಗಿ ಕಲ್ಲಿದ್ದಲು ಮತ್ತು ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಖರೀದಿ ವಿಚಾರದಲ್ಲಿ ಮೋಹನ್ ಕುಮಾರ್ ಅಂತ, ಪಿ ವಿ ಮೋಹನ್ ಕುಮಾರ್ ಅಂತ ನಿವೃತ್ತ ನ್ಯಾಯಾಧೀಶರು, ಅವರು ಆಯೋಗ ರಚನೆ ಮಾಡುತ್ತೆ. ಆ ಆಯೋಗ ಎಲ್ಲೋಗಿದೆ? ನಾಪತ್ತೆ ಆಗಿದೆ. ಇವತ್ತು ಕೆಂಪಣ್ಣನ ಆಯೋಗ ಇಲ್ಲ. ಸಿದ್ದರಾಮಯ್ಯನವರು ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣ, ರೀಡೋ ಪ್ರಕರಣದಲ್ಲಿ ಜೈಲ್ಗೆ ಹೋಗ್ಬೇಕಿತ್ತು. ಇದೇ ಯಡಿಯೂರಪ್ಪ, ಕುಮಾರಸ್ವಾಮಿ ಅವರ ಧ್ವನಿ ಎತ್ತೇನೆ, ಜಗದೀಶ್ ಶೆಟ್ಟರ್ ಧ್ವನಿ ಎತ್ತೇನೆ, ಬೊಮ್ಮಾಯಿ ಧ್ವನಿ ಎತ್ತದಕ್ಕೆ ಸಿದ್ದರಾಮಯ್ಯ ಅವತ್ತು ಉಳ್ಕೊಂಡಿದ್ದು.
ಓಕೆ, ಸೆಲೆಕ್ಟ್ ಆಗಿದ್ದಕ್ಕೆ ಅವಾಗ
ಇಲ್ಲ ಹೋಗಿದ್ದು. ಧ್ವನಿ ಎತ್ತವ್ರು ಜಗದೀಶ್ ಶೆಟ್ಟರ್ ವಿಧಾನಸಭೆ ಒಳಗಡೆ ಎರಡ್ ಸಾವಿರದ ಹದಿನೆಂಟು ಎಲೆಕ್ಷನ್ ಟೈಮಲ್ಲಿ ಅದನ್ನ ಬಿಡುಗಡೆ ಮಾಡ್ತೀವಿ ಅಂತೇಳಿ ಕನ್ನಡ ಸ್ವತಂತ್ರ ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಅಧಿಕಾರಕ್ಕೆ ಬಂದವರು ಯಾರು? ಬಂದಾಗ ಇದೇ ಸಿದ್ದ ಕುಮಾರಸ್ವಾಮಿ ಬಾಯತ್ರ ಎತ್ತಿದಾಗ ಅದನ್ನ ಧ್ವನಿ ಎತ್ತಿಲ್ಲ, ಕೊಲೈಡ್ ಆಗಿತ್ತು ಕಾಂಗ್ರೆಸ್ ಜೊತೆ ಅಂತ. ಅದಾದ್ಮೇಲೆ ಬೊಮ್ಮಾಯಿ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ ಬಂದಾಗ ಇವ್ರು ಅರ್ಕಾವತಿ ಬಡಾವಣೆಯನ್ನ ಕೊಡ್ಲಿಲ್ಲ. ಅಂದ್ರೆ ಬರೀ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಿಲ್ಲ ಸಿದ್ದರಾಮಯ್ಯ, ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ ಅಡ್ಜಸ್ಟ್ಮೆಂಟ್ ಕರಪ್ಷನ್ ಮಾಡ್ತಿದ್ದಾರೆ ಮೈಸೂರಲ್ಲಿ. ಬಹುಕೋಟಿ ಹಗರಣ ಇದೆ. ಇದನ್ನ ಆರು ತಿಂಗಳಲ್ಲಿ ನ್ಯಾಯಮೂರ್ತಿ ಆದಂಥ ನಿವೃತ್ತ ನ್ಯಾಯಮೂರ್ತಿ ಪಿ ಎನ್ ದೇಸಾಯಿ ಅವರ ಕೈಲಿ ಸಾಧ್ಯ ಇಲ್ಲ, ಇದು ಕ್ರಮಬದ್ಧವೂ ಇಲ್ಲ, ಅದು ನ್ಯಾಯಬದ್ಧನೂ ಇಲ್ಲ ಯಾವುದೇ ರೀತಿ.
ಅಷ್ಟೊಂದು ದಾಖಲೆಗಳನ್ನ ವೆರಿಫೈ ಮಾಡೋಕ್ಕಾಗತ್ತಾ
ಸರ್? ಆ ದಾಖಲೆಗಳನ್ನ ಮಾಡಿದ್ರು ಕೂಡ ಸರ್, ಇಷ್ಟು ದಾಖಲೆಗಳಿದೆಯಲ್ಲ, ಇದನ್ನ ವರದಿ ಮಾಡಿದ್ರು ಸರ್ಕಾರ ಕೊಡ್ಬೇಕು ಅವರು. ಸರ್ಕಾರ ಮನ್ನಣೆ ಮಾಡ್ಬೋದು, ಮಾಡದೇ ಇರ್ಬೋದು. ಆದ್ರೆ ನಾವು ಕೇಳ್ತಾ ಇರೋದು ಹಾಲಿ ಮುಖ್ಯ ನ್ಯಾಯಾಧೀಶರು, ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಅಡಿಯಲ್ಲಿ ಹಿರಿಯ ನ್ಯಾಯಾಧೀಶರ ತಂಡನ ಮಾಡಿ ಅವರ ಅಡಿಯಲ್ಲಿ ಒಂದು ಸ್ವತಂತ್ರ ತನಿಖೆಯನ್ನ ನಡೆಸಿ ಈ ವರದಿಗಳನ್ನ ಕಾಲ ಕಾಲಕ್ಕೆ ಹೈಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು, ಇದರ ಆ ತಂಡಕ್ಕೆ ಸಬ್ಮಿಟ್ ಮಾಡಬೇಕು ಅಂತ ನಾವು ಕೇಳ್ತಾ ಇರೋದು. ಅದನ್ನ ಸಾರ್ವಜನಿಕವಾಗಿ ಗೊಳಿಸ್ಬೇಕು. ಸಾರ್ವಜನಿಕರು ಈ ವರದಿಲಿ ಏನಾಗಿದೆ ಅನ್ನೋದನ್ನ ನೋಡಬೇಕು. ಆ ರೀತಿಯ ತನಿಖೆ ಆಯೋಗ ಬೇಕೇ ವಿನಃ ಇವ್ರು ಯಾರನ್ನೋ ಕರೆದು ನಿವೃತ್ತಿ ಅವರು ಒಬ್ಬರು ಕೊಟ್ಟು ಕಣ್ಣೊರ್ಸೋ ತಂತ್ರ ಮಾಡಿ ಇವ್ರ ಇವ್ರದ್ದು ಬಂಡವಾಳ ಗೊತ್ತಿದೆ. ಕೆಂಪಣ್ಣನ ಆಯೋಗ, ಮೋಹನ್ ಕುಮಾರ್ ಅವ್ರದ್ದು, ಇವ್ರು ರಾಮಚಂದ್ರ ಇವ್ರದ್ದು ಎಲ್ಲ ಆಯೋಗದಲ್ಲಿ ನಾವು ನೋಡಿ ಸಾಕಾಗಿದೆ.
ಆದ್ರೆ ಇವಾಗ ಬಂದ್ರೆ ಆಯೋಗನು ಕೂಡ ಮೂಡ ಸಂಬಂಧಪಟ್ಟಂಗೆ ಏನು ಕೂಡ
ಏನು ಅಲ್ಲ, ಸಿದ್ದರಾಮಯ್ಯನವರ ಚಾಣಕ್ಯ ನಡೆಗೆ ಇದು ಅಷ್ಟೇ ಹೇಳ್ಬೇಕು. ಸಿದ್ದರಾಮಯ್ಯನವರು ಅಸೆಂಬ್ಲಿ ಇದನ್ನು ಸೆಷನ್ ಇತ್ತು, ಅದರಲ್ಲಿ ಒಂದು ಏನೋ ಆಯೋಗ ಮಾಡಬೇಕು ಮಾಡ್ತಾ ಇದ್ದಾರೆ. ಸಾಧ್ಯನಾ? ಇವ್ರು ಸರ್ಕಾರ ಇರೋವರೆಗೂ ಅದು ವರದಿ ಕೊಡೋದಕ್ಕಾಗಲ್ಲ. ಆಮೇಲೆ ಇನ್ನೊಂದು ಸರ್, ಆರೋಪಿಗೆ ಯಾರಾದರೂ ವರದಿ ಕೊಟ್ಟರು ಒಪ್ತಾರ? ಆರ್ ಸಿದ್ದರಾಮಯ್ಯನವರ ಕುಟುಂಬದವರೇ ಆರೋಪಿ ಆಗಿದ್ದಾಗ ಅವ್ರಿಗೆ ಈ ವರದಿ ಕೊಟ್ಟರೆ ಇದು ಕ್ರಮಬದ್ಧವಾಗಿ ನ್ಯಾಯಬದ್ಧವಾಗಿ ಇದು ನಿಲ್ಲುತ್ತಾ? ಈಗ ಆರೋಪ ಇರೋದು ಸಿದ್ದರಾಮಯ್ಯ ಮೇಲೆ. ಆಮೇಲೆ ಇನ್ನೊಂದು, ಆಡಳಿತ ಪಕ್ಷ ವಿರೋಧ ಪಕ್ಷಗಳು ಎಲ್ಲವೂ ಕೂಡ ಇದರಲ್ಲಿ ಭಾಗವಹಿಸಿರೋದ್ರಿಂದ ಇದು ಅಸೆಂಬ್ಲಿ ಒಳಗೆ ಸರಿಯಾದ ಚರ್ಚೆ ಆಗಿ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತದೆ ಅಂತ ಯಾವುದೇ ಭರವಸೆ ಸಾರ್ವಜನಿಕರ ಮುಂದೆ ಇಲ್ಲ.
ಈಗ ಸಿ ಬಿ I ಕೊಟ್ರೆ ಆಗತ್ತಾ?
ನೋಡಿ ಸರ್, ಸಿ ಬಿ I ನಾವ್ ಹೇಳೋದು ಸಿ ಬಿ I ಆದ್ರೂ ಕೂಡ ನ್ಯಾಯಾಂಗದಿಂದ ನಿರ್ದೇಶಿತವಾದಂತಹ ಸಿ ಬಿ I ಆಗಬೇಕು.
ಸೆಂಟ್ರಲ್ಲಿಂದ ಸಿ ಬಿ ಐಗೆ ನಾವು ಒಪ್ಪೋದು ಒಪ್ಪೋದ್ರಿಂದ ತಪ್ಪು.
ಓಕೆ ಓಕೆ
ಈ ಸಿ ಬಿ I E ಡಿಗಳು ಯಾವ ಕೇಂದ್ರ ಸರ್ಕಾರದಲ್ಲಿ ಇರ್ತವೆ ಆ ಅಧೀನದಲ್ಲಿ ಕೆಲಸ ಮಾಡ್ತವೆ.
ಹ್ಮ್
ಇವತ್ತು ಸಿದ್ದರಾಮಯ್ಯ ಅಷ್ಟೊಂದೆಲ್ಲ ಹೇಳ್ಕೊಂಡು ಬರ್ತಾರಲ್ಲ, ಈ ಹಗರಣ ವಿಚಾರದಲ್ಲಿ ಹಗರಣನೇ ಆಗಿಲ್ಲ ಅಂತ ಹೇಳಿದ್ರು, ಈಗ ಯಾರೋ ಮಾಡಿದ್ರು ಅಂತ ಹೇಳಿದ್ರು, ಇಲ್ಲ ಮೂಡನ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತೆಲ್ಲ ಬಂದು ನಿಂತಿದ್ದಾರೆ. ಈಗ ಸಿದ್ದರಾಮಯ್ಯ ತನಿಖೆ ಕೊಡ್ತೀನಿ ಅನ್ನೋ ಮುಂದೆ ಬಂದಿದ್ರು, ಆಮೇಲೆ ಲಾಸ್ಟಲ್ಲಿ ಒಪ್ಕೊಂಡಿದ್ದಾರೆ ಇಲ್ಲ ಆಗಿದೆ ಹಗರಣ ಅಂತ.
ಹ್ಮ್
ಆದರೆ ಸಿದ್ದರಾಮಯ್ಯ ಈ ಕುಣಿಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅವರವರ ವಿಚಾರದಲ್ಲಿ ಏನೇನು ಮಾಡಬೇಕು ಮಾಡ್ತಾ ಇದ್ದಾರೆ. ಈಗ ಎಚ್ ಡಿ ದೇವೇಗೌಡರ ಫ್ಯಾಮಿಲಿ ಎಚ್ನಳ್ಳಿ ಎಚ್ ಗ್ರಿನಹಳ್ಳಿ ಕೇಸ್ನ ಕೆರಿತಾ ಇದ್ದಾರೆ, ತೆರೆದು ಡೈವರ್ಟ್ ಮಾಡೋ ವಿಚಾರ. ಆದ್ದರಿಂದ ಇದನ್ನು ಸಿದ್ದರಾಮಯ್ಯ ಡೈವರ್ಟ್ ಮಾಡಬಾರ್ದು.
ಓಕೆ
ಈ ವಿಚಾರದಲ್ಲಿ ಸಿದ್ದರಾಮಯ್ಯ ಆರೋಪಿತರಾಗಿದ್ದಾರೆ, ಅವ್ರ ಕುಟುಂಬದವರು ಆರೋಪಿತರಾಗಿದ್ದಾರೆ.
ಹ್ಮ್
ಈ ವರದಿ ಅಲ್ಲೇ ಸಲ್ಲಿಕೆಯಾಗಿ ಸೋರಿಕೆ ಆಗೋದು ಬೇಡ, ಆರು ತಿಂಗಳಲ್ಲಿ ಮಾಡೋ ಇದು ಯಾವುದು ಬೇಡ, ಇದೆಲ್ಲ ಹುನ್ನಾರ, ಇದು ಮುಚ್ಚಿ ಹಾಕೋ ಹುನ್ನಾರ ಇದೆ.
ಓಕೆ ಎಸ್
ಈ ದಾಖಲೆಗಳೆಲ್ಲ ಇದೆ. ಆಮೇಲೆ ಇವ್ರು ಹೇಳ್ತಾರಲ್ಲ ಹಿಂದೆ ಹಾಗೇ ಇರಲಿಲ್ಲ ಅಂತ, ಹತ್ತೊಂಬತ್ತು ಜನಗಳು ಇವ್ರಿಗೆ ಇವ್ರ ಹೆಂಡತಿ ಹೆಸರು ಆಗೋಕ್ಕೂ ಮುಂಚೆನೇ ಹತ್ತೊಂಬತ್ತು ಜನರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಸೈಟ್ನ ಅಲಾಟ್ ಮಾಡಿದೆ.
ಹ್ಮ್
ಹಿಂದೆ ಎರಡು ಸಾವಿರದ ಮೂರು ಎರಡರಲ್ಲಿ ಕಾಲಮ್ ನಂಬರ್ ನೈನ್ ಟ್ವೆಲ್ಲಲ್ಲಿ ಮೂಡ ಹೆಸರಿದೆ.
ಹ್ಮ್ ಹ್ಮ್
ಅದಾದಮೇಲೆ ಅವ್ರು ಬಾಮೈದವ್ರು ಕೊಟ್ಟರು ಅಂತ ಹೇಳ್ತಾರೆ.
ಹ್ಮ್
ಕ್ರಯ ಕ್ರಮಬದ್ಧವಲ್ಲದ ಕ್ರಯತ್ರ ಕ್ರಯಪತ್ರ ಇದೆ.
ಹ್ಮ್
ಕೃಷಿಯಿಂದ ಮಾಡೋ ಕೃಷಿ ಜಮೀನನ್ನು ಅನ್ಯಕ್ರಾಂತ ಆಗಿದ್ರು ಕೃಷಿ ಜಮೀನು ಅಂತೇಳಿ ದಾನಪತ್ರವಾಗಿದೆ.
ಹ್ಮ್
ಯಾವುದೂ ಸರಿಯಲ್ಲದ ಡಾಕ್ಯುಮೆಂಟ್ಸ್ನ ಅವತ್ತು ಮೌನವಾಗಿದ್ದು ಈಗ ಬಿ ಜೆ ಪಿ ಅವ್ರು ಕೊಟ್ಟರು ನಾವು ತಗೊಂಡ್ವಿ ಅಂದರೆ ಕಳ್ಳಮ ಅಲ್ಲ, ಯಾರು ಕಳ್ಳ ಯಾರಾದರೂ ಸೇಟು ಮಾರಾಕಿದ್ರೆ ಸೇಟು ಹತ್ರ ಕಿತ್ಕೊಬ, ಸೇಟು ಕ್ರಮಬದ್ಧವಲ್ಲದ ಅದು ಕಾನೂನು ಬದ್ ಕಿತ್ಕೊ ಬರ್ತಾರೆ ಅವರು.
ಹ್ಮ್ ಹೌದು ಹೌದು, ಪೊಲೀಸರು ಕಿತ್ಕೊಂಬತ್ತಾರಲ್ಲ. ಹಾ
ಅದೊಂದು ನ್ಯಾಯ ನಾವು ಸೇಟು ಹತ್ರ ನೀವು ಹೆಂಗೆ ಇದ್ರು ಕಿತ್ಕೊ ಬರ್ತೀರಲ್ವಾ, ನೀವು ಯಾಕೆ ಮಿಂಗಲ್ ಆಗಿದ್ರಿ ಅಂತಲೇ ಅರ್ಥ.
ಹ್ಮ್ ಹ್ಮ್
ನೀವು ಒಬ್ಬ ವಿರೋಧ ಪಕ್ಷದ ನಾಯಕರು, ಅಭಿವ್ಯಕ್ತಿ ಸ್ವಾತಂತ್ರ್ಯನ, ಪ್ರಜಾಪ್ರಭುತ್ವದ ಆಶಯಗಳ ಪರವಾಗಿ ಮಾತಾಡೋರು, ಸಂವಿಧಾನದ ಆಶಯಗಳ ಪರವಾಗಿ ಮಾತಾಡೋ ಸಿದ್ದರಾಮಯ್ಯ ಇದನ್ನ ಯಾಕೆ ಪ್ರಶ್ನೆ ಮಾಡಲಿಲ್ಲ?
ಹ್ಮ್
ಅವರು ಪೊನ್ನಣ್ಣವ್ರು ಹೇಳ್ತಾರೆ Sundaramma versus Karnataka high court ಇದನ್ನ ಹೇಳ್ತಾರೆ. ಅವರು ಧೈರ್ಯವಂತ ಮಹಿಳೆ ಮೂಡಾಗ ಲೆಟ್ರ್ ಬರೆದು ನ್ಯಾಯಾಲಯದ ಮೆಟ್ಲತ್ತಿ ಆ ಜಮೀನು ಉಳಿಸ್ಕೊಂಡ್ರು. ನೀವ್ಯಾಕೆ ಇಳಿಸ್ಕೊಂಡಿಲ್ಲ? ನೀವು ರೈತ ಮಹಿಳೆ ಅಷ್ಟು ನಾಲೆಡ್ಜ್ ಇರಲಿಲ್ವಾ? ಒಬ್ಬರು ವಕೀಲರಾಗಿದ್ರಿ, ವಕೀಲರ ಕುಟುಂಬದವರು ನೀವು.
ಹೌದು
ಇವೆಲ್ಲ ಮುಚ್ಚಾಕೋ ಪ್ರಯತ್ನ ಸಿದ್ದರಾಮಯ್ಯಂದು ಅನ್ನೋದು ನನ್ನ ವಿಚಾರ.
ಎಸ್. ಹಾಗಾದ್ರೆ ಗೋವಿಂದ ಮೂಡ ಏನಾಗುತ್ತೆ ಗೋವಿಂದ.
ಮೂಡ ವಿಚಾರವನ್ನ ಮುಚ್ಚೋದ್ರಲ್ಲಿ ಯಾವುದೇ ಇದಿಲ್ಲ.
ಹ್ಮ್
ಇವರು ಮುಚ್ಚಾಕೋದಕ್ಕೆ ಇವ್ರ ಬೆನಿಫಿಷಿಯರ್ಸ್ಗಳು ಮೂರು ಪಕ್ಷದಲ್ಲಿದ್ದಾರೆ.
ಎಸ್
ಇದೇ ಯಡಿಯೂರಪ್ಪ ಎರಡ್ ಸಾವಿರದ ಹನ್ನೊಂದರಲ್ಲಿ ದೇವೇಗೌಡರ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರು, ಅವರು ಹೊಡ್ಕೊಂಡಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಅದನ್ನ ಯಾಕೆ ಈಗ ಮಾತಾಡಲಿಲ್ಲ? ಕುಮಾರಸ್ವಾಮಿ ಮೇಲಿದೆ, ಎಲ್ಲರೂ ಬೆನಿಫಿಷಿಯರ್ಸ್ ಇದ್ದಾರೆ, ಫಲಾನುಭವಿಗಳಿದ್ದಾರೆ. ಆದ್ರಿಂದ ಮೂಡ ಹಗರಣ ಮುಚ್ಚಾಕೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಿಡೋದಿಲ್ಲ. ಆಮೇಲೆ ದುರ್ಬಲವಾದ ವಿರೋಧ ಪಕ್ಷ ಇದೆ ಅಸೆಂಬ್ಲಿ ಒಳಗಡೆ.
ಹ್ಮ್ ಹ್ಮ್
ಯಡಿಯೂರಪ್ಪನೇ ಮಾಡ್ಲ ಮಗ ಏನು ಮಾತಾಡ್ತಾರೆ, ಅಶೋಕ್ ಏನು ಮಾತಾಡ್ತಾರೆ, ದುರ್ಬಲರಿರೋ ಮೇಲೆ ಇವರು ಪ್ರಬಲವಾಗಿ ಕಣ್ಣೆರಸು ಏನು ಮುಚ್ಚಿ ಹಾಕೋ ಪ್ರಯತ್ನನ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿಕೊಂಡು ಅದನ್ನ ಮೇಲೆ ಬಿಡ್ತಾರೆ, ಬಾಣನ ಬಿಟ್ಟು ಬಚಾವ್ ಆಗೋ ಪ್ರಯತ್ನನ ಸಿದ್ದರಾಮಯ್ಯ ಮಾಡ್ತಾರೆ.
ಓಕೆ, ಒಟ್ಟಿನಲ್ಲಿ ಸೊ ಜನಗಳಿಗಂತೂ ಯಾವ ಕೆಲಸಗಳು ಆಗಲ್ಲ, ಸೊ ಅವ್ರ ಪ್ರಾಪರ್ಟಿ ಉಳಿಸ್ಕೊಳ್ಳೋದಕ್ಕಾಗಲ್ಲ.
ಆ ಬಿಡೋದಿಲ್ಲ, ಸಾರ್ವಜನಿಕ ಆಸ್ತಿನೂ ಉಳಿಸ್ಕೊಳ್ಳೋದಕ್ಕಾಗಲ್ಲ, ಪ್ರೈವೇಟ್ ಪ್ರಾಪರ್ಟಿನೂ ಉಳಿಸ್ಕೊಳ್ಳೋಕ್ಕಾಗಲ್ಲ. ಆದರೆ ಇದು ಕೆ ಆರ್ ಎಸ್ ಪಕ್ಷ ಮಾತ್ರ ಇದನ್ನ ಬಿಡೋದಿಲ್ಲ. ಇದನ್ನ ನ್ಯಾಯಾಂಗದ ಮೆಟ್ಟಿಲು ಕೂಡ ಹತ್ತೀವಿ, ನಿರಂತರವಾದ ಪ್ರತಿಭಟನೆಗಳು ಮಾಡ್ತೇವೆ.
ಎಷ್ಟು ವರ್ಷ ಹೋರಾಟ ಮಾಡ್ತೀರಿ?
ಅದು ಎಷ್ಟು ವರ್ಷ ಆದರೂ ಮೂಡ ಹಗರಣದ ವಿಚಾರ ಬಯಲ್ಗೆಳೆದು ಸಾರ್ವಜನಿಕರ ಆಸ್ತಿಯನ್ನು ಸರ್ಕಾರ ಕೊಡಿಸಿ ಆರೋಪಿಗಳಿಗೆ ಶಿಕ್ಷೆ ಆಗೋ ನಿಟ್ಟಿನಲ್ಲೂ ಕೂಡ ಕೆ ಆರ್ ಎಸ್ ಪಕ್ಷ ಹೋರಾಟ ಮಾಡ್ತೀವಿ. ಅದನ್ನ ಈಗ ಆಲ್ರೆಡಿ ಮಾಡಿದೆ. ಇದ್ರ ಜೊತೆ ಕೆ ಆರ್ ಎಸ್ ಪಕ್ಷದ ಒಬ್ಬ ಎಮ್ ಎಲ್ ಎ ಕೂಡ ಅಸೆಂಬ್ಲಿ ಒಳಗಡೆ ಇದ್ದಿದ್ರೆ ಆ ಮೂರು ಜನ ಭ್ರಷ್ಟ ಪಕ್ಷಗಳಿಗೆ ತಕ್ಕವಾದಂಥ ಉತ್ತರವನ್ನು ಕೊಟ್ಟು ಇದನ್ನ ಬಯಲ್ಗೆಳೀತಾ ಇದ್ರು. ಅಲ್ಲಿ ಯಾರೂ ಕೂಡ ಇಲ್ಲ. ಆದ್ರಿಂದ ಅಯೋಗ್ಯರನ್ನ ಆಯ್ಕೆ ಮಾಡದೆ ಯೋಗ್ಯರನ್ನ ಆಯ್ಕೆ ಮಾಡಲಿ, ಯಾರಾದರೂ ಆಗಲಿ ಯೋಗ್ಯರ ಹೋಗಿ ಅಲ್ಲಿ ಇದ್ದಿದ್ರೆ, ಕ್ಲೀನ್ ಪರ್ಸನ್ ಇದ್ದಿದ್ರೆ ಮಾತಾಡ್ತಾ ಇದ್ರು. ಯಾರು ಕ್ಲೀನ್ ಇಲ್ಲ, ಪ್ರಬುದ್ಧವಾಗಿದ್ದಾರ ಅಂತ.
ಹೌದು, ಇಲ್ಲ ಯೋಗ್ಯರನ್ನ ಆಯ್ಕೆ ಮಾಡೋಷ್ಟು ಅವರ ಪ್ರಬುದ್ಧವಾಗಿದ್ದಾರೆ ಜಾಣ್ರ ಅವರು ಅಷ್ಟೊಂದು.
ಆದರೆ ಅದನ್ನೇ ಹೇಳೋದು, ಜನರು ಪ್ರಬುದ್ಧರಾಗಿ ಇವತ್ತು ಯಾರನ್ನ ಮೆರೆಸ್ಕೊಬಂದ್ರಿ, ಯಾರು ತಪ್ಪು. ಈಗ ಬಿ ಜೆ ಪಿಯವರು ಅಕ್ರಮ ಬಯಲ್ಗೆಳೆದ್ರು, ಕಾಂಗ್ರೆಸ್ ಅವರು ಅಂತಂದ್ರಿ. ಈ ಕಾಂಗ್ರೆಸ್ನವರು ಎಷ್ಟು ಹಗರಣ, ವಾಲ್ಮೀಕಿ ಹಗರಣ ಆಯಿತು, ಈ ಮೂಡ ಹಗರಣ ಆಯಿತು, ಎಲೆಕ್ಟ್ರಿ ಇದು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಎರಡೂವರೆ ಕೋಟಿ ಟ್ರಾನ್ಸಾಕ್ಷನ್ ಆಗಿರೋದು ಮತ್ತು ವಾಕ್ ಬೋರ್ಡ್ ಹಗರಣ ಆಯಿತು. ಒಟ್ಟು ನಾಲ್ಕು ಹಗರಣ ಬಂದಿದೆ ಎರಡು ತಿಂಗಳಲ್ಲಿ.
ಹ್ಮ್ ವಕ್ಫ್ ಬೋರ್ಡ್ದು ಸಾವಿರಾರು ಕೋಟಿ ಇದೆ ಬಿಡಿ.
ಸಾವಿರ ಅದನ್ನೇ ಹೇಳಿದ್ದು ಸರ್, ನಾಲ್ಕೇ ತಿಂಗಳಲ್ಲಿ ನಾ ಎರಡೇ ತಿಂಗಳಲ್ಲಿ ನಾಲ್ಕು ಹಗರಣಗಳು, ಸಾವಿರಾರು ಕೋಟಿ ಹಗರಣ.
ಹ್ಮ್ ಏನು ಕೆಲಸಗಳಾಗ್ತಾ ಇಲ್ಲ.
ಆದರ್ಶ ಸೊಸೈಟಿ ಹಗರಣವನ್ನು ಮೀರಿಸುತ್ತೆ ಮೈಸೂರು ಮೂಡ ಹಗರಣ.
ಹ್ಮ್
ಇದನ್ನಂತೆ. ಆಮೇಲೆ ಇನ್ನೊಂದು ಹೇಳಿದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಿದ್ದವರು ಪ್ರತಿಭಟನಾ ಹಕ್ಕನ್ನೇ ಕಸ್ಕೊಂಡ್ರು ಸಿದ್ದರಾಮಯ್ಯನವರು. ಕೆ ಆರ್ ಎಸ್ ಪಕ್ಷದವ್ರು ಮಾಡಿದಾಗ ಕಂಪ್ಲೇಂಟ್ ಹಾಕಿದ್ವಿ, ಕಮಿಷನರ್ನು ಕೂಡ ಸೇರಿಸಿ ಎ ಸಿ ಪಿ ಮತ್ತು ಯಾರ್ಯಾರು ಇದ್ದಾರೆ ಅವ್ರ ಮೇಲೆಲ್ಲ ಕ್ರಿಮಿನಲ್ ದೂರನ್ನ ದಾಖಲಿಸಿದ್ವಿ.
ಹೌದು, ಕಂಪ್ಲೇಂಟ್ ಹಾಕಿದ್ರೆ ಆಗತ್ತಾ? I A S I P S ಅವ್ರ ಮೇಲೆ ಈ ಥರ ಕ್ರಿಮಿನಲ್ ದೂರು ದಾಖಲಿಸಿದ್ರೆ ಆಗತ್ತಾ?
ಆಗಲಿಲ್ಲ ಅಂದ್ರೆ ಆಗ್ಬೋದು, ಆಗ್ಬೋದು, ಆಗುತ್ತೆ, ಕಾನೂನು ಬಾಹಿರವಾಗಿ ನಡ್ಕೊಂಡು ಸರ್.
ಶಿಕ್ಷೆ ಆಗತ್ತಾ ಅವ್ರಿಗೆಲ್ಲ? ಉದಾಹರಣೆಗಳೆಲ್ಲ ಇಲ್ವಲ್ಲ ಅಂತ ನಾವು ಯಾವ್ದೋ ಒಂದು ಲಕ್ಷಕ್ಕೂ ಅಂತ ಹೋಗ್ಬಿಟ್ರೆ ಹೆಂಗೆ ನಾವು
ಉದಾಹರಣೆಗಳು ಅಂತ ಹೇಳಿದ್ರೆ, ಆದರೆ ಹೋರಾಟ ಮಾಡೋರು ಬೇಕಲ್ಲ. ಆದರೆ ಕೆ ಆರ್ ಎಸ್ ಪಕ್ಷ ಮಾಡ್ತದೆ ಇದನ್ನ.
ಹ್ಮ್
ಆಗಲಿಲ್ಲ ಅಂದ್ರೆ ನ್ಯಾಯಾಂಗದಲ್ಲಿ ಖಾಸಗಿ ದೂರನ್ನ ಹಾಕಿ ಏನು ಸ್ಯಾಂಕ್ಷನ್ ತಗೋ, ಸರ್ಕಾರದ ಸ್ಯಾಂಕ್ಷನ್ ಅವಶ್ಯಕತೆ ಇದ್ರೆ ಅದ್ರ ಬಗ್ಗೆ ಮನವರಿಕೆ ಮಾಡಿ ನ್ಯಾಯಾಲಯಕ್ಕೆ ಈ ರೀತಿಯ ಪ್ರತಿಭಟನೆ ಮಾಡುವಂಥ ಹತ್ತಿಕ್ಕನ್ನ ಹಕ್ಕನ್ನೇ ಹತ್ತಿಕ್ಕುವಂಥದ್ದು, ಅಭಿವ್ಯಕ್ತಿ ಸ್ವತಂತ್ರವನ್ನೇ ಹರಣ ಮಾಡುವಂಥದ್ದು ಸಂವಿಧಾನ ವಿರೋಧಿ ಚಟುವಟಿಕೆ.
ಹ್ಮ್ ಎಸ್ ಓಕೆ, ಹಾಗೆ ಸಂವಿಧಾನ ಕೊಟ್ಟಂಥ ಶಕ್ತಿ ಏನು ಅಂತಂದ್ರೆ, ಸೊ ಒಬ್ಬ ಸಾಮಾನ್ಯ ವ್ಯಕ್ತಿ ಮೇಲೂ ಕೂಡ ಕೇಸ್ ಹಾಕ್ಬೋದು, ಮುಖ್ಯಮಂತ್ರಿಗಳ ಮೇಲೂ ಕೂಡ ಕೇಸ್ ಹಾಕ್ಬೋದು, ಕಮಿಷನರ್ ಮೇಲೂ ಕೂಡ ಕೇಸ್ ಹಾಕ್ಬೋದು ಅಲ್ವಾ?
ಇದನ್ನು ಅವ್ರಿಗೆ ಮನದಟ್ಟು ಮಾಡಿಕೊಡ್ತೀವಿ. ಹೌದು ಹೌದು ಹೌದು.
ಸೊ ಆ ಒಂದಿದೆ, ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳ ಮೇಲೂ ಕೂಡ. ಸೊ
ದಯವಿಟ್ಟು ನಾವು ಮುಖ್ಯಮಂತ್ರಿ ಮೇಲೆ ಆಗ್ಬೇಕಂತಾನೆ ಈಗ ಹೋರಾಟ ಮಾಡ್ತಾ ಇರೋದು. ಮುಖ್ಯಮಂತ್ರಿ ಆರೋಪಿ ಸ್ಥಾನದಲ್ಲಿ ಇರಲೇಬೇಕು. ಈಗ ಅದು ಸಾಬೀತಾದ್ರೆ ಮುಖ್ಯಮಂತ್ರಿನೂ ಜೈಲ್ಗೆ ಹೋಗ್ಬೇಕು. ಈಗ ಮುಖ್ಯಮಂತ್ರಿಗಳು ಜೈಲ್ಗೆ ಹೋಗಿಲ್ವಾ? ಎಷ್ಟು ಜನ ಹೋಗಿಲ್ಲ? ಲಾಲು ಪ್ರಸಾದ್ ಯಾದವ್ ಇಂದ, ಜಯಲಲಿತಾಯಿಂದ, ಕೇಜ್ರಿವಾಲಿಂದ, ಯಡಿಯೂರಪ್ಪನಿಂದ, ಇನ್ಯಾರು ಬೇಕು ಉದಾಹರಣೆ?
ಹ್ಮ್ ಹಾಗಾದ್ರೆ ಸಿದ್ದರಾಮಯ್ಯ ಜೈಲಿಗೆ ಹೋಗ್ತಾರ?
ಸಿದ್ದರಾಮಯ್ಯ ಅವರು ಗ್ಯಾರಂಟಿ ಜೈಲ್ಗೆ ಹೋಗ್ಬೇಕು ಈ ವಿಚಾರದಲ್ಲಿ. ಆರೋಪ ಅದು ಇದೆ, ಅದು ಸಾಬೀತಾದ ನ್ಯಾಯಾಲಯದಲ್ಲಿ ಗ್ಯಾರಂಟಿ ಹೋಗ್ಬೇಕಾಗುತ್ತೆ. ಅದಕ್ಕಾಗಿ ಅಧಿಕಾರಿಗಳನ್ನ ಬಳಸ್ಕೊಳ್ಳುವಂಥದ್ದು, ತನ್ನ ಅಧಿಕಾರಿ ವ್ಯಾಪ್ತಿಯನ್ನು ಬಳಸ್ಕೊಂಡು ಸಿದ್ದರಾಮಯ್ಯನವ್ರು ಮಾಡ್ತಿರೋ ಕುತಂತ್ರನ ಬಿಡಬೇಕು. ನೈತಿಕ ಹೊಣೆ ಹೊತ್ತಿ ಸಿದ್ದರಾಮಯ್ಯನವ್ರು ರಾಜೀನಾಮೆ ಮಾಡಿ ಕೊಟ್ಟು ತನಿಖೆಗೆ ಸಹಕಾರ ಮಾಡಲಿ.
ಹ್ಮ್
ತಮಗೆ ಬೇಕು ಅನ್ನೋ ರೀತಿ ದುರುದ್ದೇಶದ ಪೂರ್ವಕವಾದ ತನಿಖೆಗಳನ್ನ ಮಾಡಬಾರ್ದು, ಉದ್ದೇಶಪೂರ್ವಕವಾದಂಥ ತನಿಖೆಗಳನ್ನ ಮಾಡಲಿ ಸಿದ್ದರಾಮಯ್ಯನವರು.
ಓಕೆ, ಮಾಡುವ. ಸೊ ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಮಾಡಿರುವಂಥ ತಪ್ಪನ್ನ ಅವ್ರಿಗೆ ಹೇಗಾರು ಮಾಡಿ ಅವ್ರು ಜೈಲಿಗೆ ಕಳಿಸೋದಕ್ಕೂ ಕೂಡ ಕಾಂಗ್ರೆಸ್ ಪಕ್ಷವರು ಒಬ್ಬ ಲಾಯರು ನೀವು ಕೂಡ ರೆಡಿ ಆಗಿದ್ರಿ.
ಹೌದು, ನಾವ್ ಯಾಕೆ ಸಿದ್ದರಾಮಯ್ಯ ಅಂತಲ್ಲ, ಅದು ಯಡಿಯೂರಪ್ಪ ಆಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಕುಮಾರಸ್ವಾಮಿ ಆಗಲಿ ತಪ್ಪು ಮಾಡಿದ್ರೆ ಯಡಿಯೂರಪ್ಪನೂ ಹೋಗಿದ್ದಾರೆ, ಹೋಗ್ಬೇಕು.
ತಪ್ಪು ಮಾಡಿದ್ರು ಯಡಿಯೂರಪ್ಪ ಹೋಗಿದ್ರಲ್ವಾ?
ಭ್ರಷ್ಟಾಚಾರಿಗಳು ಯಾರಾದ್ರೂ ಹೋಗ್ಬೇಕು. ಅದು ಸಿದ್ದರಾಮಯ್ಯನಿಗೆ ಅದರಿಂದ ಸ್ಪೆಷಲ್ ಪ್ರಾವಿಷನ್ಸ್ ಏನಿಲ್ಲ.
ಹ್ಮ್
ಸಿದ್ದರಾಮಯ್ಯನವ್ರ ತಪ್ಪು ಕಾಣಿಸ್ತಾ ಇದೆ, ಇದನ್ನು ಪ್ರಶ್ನಿಸ್ತಾ ಇಲ್ಲದೆ ಇರುವಂಥದ್ದು ಕೂಡ ತಪ್ಪು. ಸ ತಮ್ಮದೇ ಆದಂಥ ಸರ್ಕಾರ ಇದ್ದಾಗಲೂ ಕೂಡ ಇದನ್ನು ಮುಚ್ಚು ಮುಚ್ಚಾಕ್ತಾ ಇರೋವಂಥದ್ದು ತಪ್ಪು.
ಹ್ಮ್
ಈ ವಿಚಾರದಲ್ಲಿ ಅವ್ರು ಹೋಗ್ಲೇಬೇಕಾದಂಥ ಸಂದರ್ಭದಲ್ಲಿ ನ್ಯಾಯಾಲಯ ತೀರ್ಪು ಬಂದಾಗ ಅವರೇನು ಇದಕ್ಕಿಂತ ದೊಡ್ಡಂಥ ವ್ಯಕ್ತಿ ಅಲ್ಲ.
ಓಕೆ
ಇಂದಿರಾ ಗಾಂಧಿ ಅಂತವರೇ ಹೋಗಿದ್ರಂತವ್ರು, ಎಂತೆಂಥ ದೊಡ್ಡ ಇವರೇ ಹೋಗಿದ್ರು. ಆದರೆ ಸಿದ್ದರಾಮಯ್ಯನವ್ರು ಹೋದ್ರೆ ಏನು ಸಾರ್ವಜನಿಕ ಆಸ್ತಿ ಉಳಿಸೋದಕ್ಕೆ ಹೋಗಿಲ್ಲ ಇವರು, ಸಾರ್ವಜನಿಕದ ಆಸ್ತಿ ನಮ್ದು ಅಂತ ಹೋಗ್ತಾ ಇದಾರಲ್ಲ, ಆ ದೃಷ್ಟಿಕೋನದಿಂದ ಸಿದ್ದರಾಮಯ್ಯನವ್ರು ಹೋಗ್ತಾರೆ. ಹಿಂದಿನ ಸಿದ್ದರಾಮಯ್ಯ ಆಗಿಲ್ಲ, ಹಿಂದೆ ಇದ್ದಂಥ ಸಮಾಜವಾದಿ ಸಿದ್ದರಾಮಯ್ಯ ಇಲ್ಲ, ಏನಿದ್ರು ಮಜವಾದಿ ಸಿದ್ದರಾಮಯ್ಯನೇ ಇರೋದು.
ಓಕೆ, ಸೊ ದಲಿತರ ಹಣವನ್ನು ಕೂಡ ಕೊಡೋದು.
ಹೌದು, ಅಯ್ಯಿಂದ ಕಟ್ಕೊಂಡು ಬಂದ್ರು ಶೋಷಿತ ವರ್ಗದವರು. ಈಗ ಹಿಂದುಳಿದ ವರ್ಗದವ್ರು ಸಿ ಎಂ ಅಂತ ಹೊಟ್ಟೆ ಕಿತ್ಪಡ್ತಾರೆ ಅಂತಾರೆ, ಇವತ್ತು ಜಾತಿ ತಗೊಬರ್ತಾ ಇದ್ದಾರೆ ಉಳಿಸ್ಕೊಳ್ಳೋದಕ್ಕೆ.
ಹ್ಮ್
ಹಾ, ಈ ಥರ ನಿಷ್ಕ್ರಿಯವಾದಂತಹ ಪುಕ್ಕಲವಾಗ್ತನವನ್ನೇ ಇದು ಮಾಡ್ಬಾರ್ದು. ತನಿಖೆಗೆ ಎದುರಿಸ್ಬೇಕು, ಪ್ರತಿಭಟನೆ ಮಾಡೋರ್ಗೆ ಅವಕಾಶ ಮಾಡಬೇಕು, ಸತ್ಯ ಹೊರಗೆ ಬರಲಿ ಅಂತ ಹೇಳುವಂಥ ಸಿ ಎಂ ಆಗಿರ್ಬೇಕಾಯ್ತು ಸಿದ್ದರಾಮಯ್ಯ.
ಹ್ಮ್
ಅಂದರೆ ಸಿದ್ದರಾಮಯ್ಯನ ನೆಲಗಟ್ಟಂಗಿತ್ತು. ಅವ್ರು ಬಂದಂಥ ನೆಲಗಟ್ಟು ಹೋರಾಟದ ಏನು ಸಮಾಜವಾದಿ ತತ್ವದಿಂದ ಬಂದರು, ಆ ಹೋರಾಟ ತತ್ವ ಅವ್ರ ಹತ್ರ ಈಗ ಉಳಿದಿಲ್ಲ. ಈಗ ಏನಿದ್ರು ಮಗನ್ನ ಎಮ್ ಎಲ್ ಸಿ ಮಾಡಿಸ್ಕೊಂಡ್ರು, ಲಕ್ಷ್ಮಣ ಸೋತಿದಂಥವ್ರಿಗೆ ಅವಕಾಶ ಕೊಡಲಿಲ್ಲ, ಮಗನ್ ಮಾಡ್ದ ಅಂದ್ರು.
ಓಕೆ.
ಅಂದರೆ ಅವ್ರಿಗೆ ಸ್ವಾಹಿತಾಸಕ್ತಿ ಜಾಸ್ತಿ ಆಗಿದೆ, ಹಣದ ಮೇಲಿನ ವ್ಯಾಮೋಹ ಜಾಸ್ತಿ ಆಗಿದೆ. ಈ ಲಾಸ್ಟ್ ಪೀರಿಯಡ್ಗಳಲ್ಲಿ ಈ ಅವಾಗ ಇದನ್ನ ಯಾಕೆ ಮಸಿ ಬಳಸ್ಕೊಂಡಿದ್ದಾರೆ, ಈ ಮುಖಕ್ಕೆ ಮಸಿ ಬಳಸ್ಕೊಂಡಿದ್ದಾರೆ? ಸಿದ್ದರಾಮಯ್ಯನವ್ರು ಕುಂತು ಯೋಚನೆ ಮಾಡಲಿ, ತಮ್ಮ ಪಟಲಂ ಏನೋ ಹೇಳುತ್ತೆ ಅಂತ ಮಾಡಿದ್ರೆ ನೀವು ಸಿಗಾಕೊಳ್ಳೋದಂತ ಗ್ಯಾರಂಟಿ.
ಈಗ ಅವ್ರ ಪಟಾಲಮ್ ಅವರು ಸಿದ್ದರಾಮಯ್ಯನಿಗೋಸ್ಕರ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಆದರೆ ಪಬ್ಲಿಕ್ ಸಮಸ್ಯೆನ ನೀಗಿಸ್ಬೇಕು ಅಂತ ಯಾರು ಕೂಡ ಸ್ಟ್ರೈಕ್ ಮಾಡಕ್ಕೆ ಮುಂದೆ ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅದು ಫೈಟ್ ಮಾಡ್ತಾರೋರು ನಾವುಗಳೇ ಆ್ಯಕ್ಚುಲಿ. ಸೊ ಆ ನಿಟ್ಟಿನಲ್ಲಿ ಅಲ್ಟಿಮೇಟ್ ನೀವು ಹೇಳೋದಂದ್ರೆ ಮೂಡ ಹಗರಣ ಯಾವುದೇ ಕಾರಣಕ್ಕೂ ಆಚೆ ಬರಲ್ಲ, ಅದು ಹಂಗೆ ಮುಚ್ಚೋಗುತ್ತೆ.
ಆ ಮೂಡಾಗಣವನ್ನ ಆಚೆ ಬರ್ದ ರೀತಿ ಮುಚ್ಚಾಕೋ ಪ್ರಯತ್ನ ಅವ್ರೆಲ್ಲ ಮಾಡಾಗಿದೆ, ಮಾಡ್ತಾ ಇದ್ದಾರೆ. ಅದಕ್ಕೆ ಕೆ ಆರ್ ಎಸ್ ಪಕ್ಷ ಅದು ಮುಚ್ಚಾಕಕ್ಕೆ ಬಿಡಲ್ಲ ಅನ್ನೋದು ನಮ್ಮ ವಾದ ಅಷ್ಟೇ.
ಇದು wrightnews.